ನಾ ಇದನ್ನ ಟ್ರ್ಯಾಕಿಗೆ ಹಾಕಿ ಹಾಡಿದ್ರೆ ಇದಕ್ಕೆ ಜಾನಪದನ ಅಂತಾರ. ಈಗ ಭಜನಾ ರೂಪದೊಳಗ ಒಂದು ಸಾಹಿತ್ಯ ಆಯ್ತ್ರಿ. ಎಂತದ ಬಂತ ನೋಡೋ ತಮ್ಮ ಕಲಿಗಾಲ, ಎಲ್ಲರ ಕೈಯಾಗ ನೋಡೋ ಎಣ್ಣ 5G mobile. ಎಂತದ ಬಂತ ನೋಡೋ ತಮ್ಮ ಕಲಿಗಾಲ, ಎಲ್ಲರ ಕೈಯಾಗ ನೋಡೋ ಎಣ್ಣ 5G mobile. ಸರಿಸಿ ಸರಿಸಿ ಬೆರಳನ ಗೇರಿ ಉಳದಿಲ್ಲ, ಸರಿಸಿ ಸರಿಸಿ ಬೆರಳನ ಗೇರಿ ಉಳದಿಲ್ಲ, ನೋಡಿ ನೋಡಿ ಕಣ್ಣ ದೃಷ್ಟಿ ಕಾಣ್ತಿಲ್ಲ ಕಾಣ್ತಿಲ್ಲ. ನೋಡ್ರಿ, ಒಳ್ಳೇದಕ್ಕೂ ಐತಿ ಮೊಬೈಲ, ಕೆಟ್ಟದಕ್ಕೂ ಐತಿ. ಆದ್ರೆ ನಾವು ಅದನ್ನ ಎದಕ್ಕೆ ಯೂಸ್ ಮಾಡ್ಬೇಕು? ಅದಕ್ಕಷ್ಟ ಯೂಸ್ ಮಾಡ್ಬೇಕು. ಒಳ್ಳೇದಕ್ಕೂ ಕೆಟ್ಟದ್ದಕ್ಕೂ ಐತೋ ಮೊಬೈಲ, ಬೇಕಾದಷ್ಟ ಬಳಸಿದ್ರ ಏನೋ ತಪ್ಪಿಲ್ಲ. ನೋಡ್ರಿ, ಆ ಸಣ್ಣ ಹುಡುಗನ ಮಾರಿ ನೋಡ್ರಿ ಹೆಂಗಾಗೈತಿ. ಯಾಕೆ ಹಂಗಾಗೈತಿ? ಸರ್ವ ರಾತ್ರಿಯಾಗ ಓಪನ್ ಮಾಡತಾನ ಗೂಗಲ್, ಗೂಗಲ್ ನೋಡಿ ನೋಡಿ ಒಳಗ ಹೋಗ್ಯಾ ಹೋಗಲ್ಲ. ಮೊದಲಿನಂಗ ತಮ್ಮ ನೀ ಉಳದಿಲ್ಲ, ಮೊದಲಿನಂಗ ತಮ್ಮ ನೀ ಉಳದಿಲ್ಲ, ನಿನ್ನ ನೋಡಿದ್ರ ಕಣ್ಣೆ ಯಾರು ಕೊಡುದಿಲ್ಲ ಕೊಡುದಿಲ್ಲ. ಎಂತದ ಬಂತ ನೋಡೋ ತಮ್ಮ ಕಲಿಗಾಲ, ಎಲ್ಲರ ಕೈಯಾಗ ನೋಡೋ ಎಣ್ಣ 5G mobile. ನೋಡ್ರಿ, ಮೊದಲನೇವ್ರ 100 ವರ್ಷದಕ್ಕಿಂತ ಆಯುಷ್ಯ ಹೆಚ್ಚಿಗೆ ಅವ್ರದ್ದು, ನಮ್ದು 100ಕ್ಕೆ ಕಡಿಮೆ, ಅಂದ್ರೆ 80ರ ಒಳಗನೆ ಅವ್ರು ನಾವು. ಯಾಕ? ಅವ್ರು ತಿನ್ನುವಂತ ಆಹಾರ ಹಂಗಿರ್ತಿತ್ತ, ನಾವು ತಿನ್ನುವಂತ ಆಹಾರ ಹಂಗೈತಿ. ಅವ್ರ ರೊಟ್ಟಿ, ಚಟ್ನಿ, ಹೋಳಿಗೆ, ತುಪ್ಪ, ಕೆಣ್ಣಿ ಮೊಸರು ಉಂಡ ಮ್ಯಾಗೊಂದ್ ಬಿಂದಿಗೆ ಹಾಲು ಕುಡಿತಿದ್ರಂತ, ಉಂಡ ಮ್ಯಾಗೊಂದ್ ಬಿಂದಿಗೆ ಹಾಲು ಕುಡಿತಿದ್ರಂತ. ನಾವು ಉಣ್ಣೋಕ್ಕಿಂತ ಮೊದಲ ಕುಡಿತೀವಿ, ಹೌದಲ್ರಿ? ಅವ್ರು ಉಂಡ ಮ್ಯಾಗ ಕುಡಿದ ಹಾಲ ನಾವು ಉಣ್ಣೋಕ್ಕಿಂತ ಮೊದಲು ಕುಡಿದ ಹಾಲ್ಕೋ ಹಾಲ. ಅದಕ್ಕೆ ಹಿಂಗಾಗ್ಯಾವ. ಹೆಂಗ? ರೊಟ್ಟಿ, ಚಟ್ನಿ, ಹೋಳಿಗೆ, ತುಪ್ಪ ತಿನ್ನೋದು ಮರೆತೆಲ್ಲ, ಎಗ್ರೆಸ್ ಗೋಬಿ ತಿಂದ ತಿಂದ ಹೊಟ್ಟಿ ಬಂತಲ್ಲ, BP sugar ಬಂದೈತಿನ್ನು 40 ಆಗಿಲ್ಲ, ಹೆಣ್ಣ ಹೆತ್ತವ್ರ ಕಾಲ ಹಿಡಿದ್ರ ಕಣ್ಣೆ ಕೊಡುದಿಲ್ಲ, ಮದ್ವಿ ಮದ್ವಿ ಅಂತ ಕಳೆದ್ರಲ್ಲೋ ಕಾಲ, ಮದ್ವಿ ಮದ್ವಿ ಅಂತ ಕಳೆದ್ರಲ್ಲೋ ಕಾಲ, ಹೆಣ್ಣ ಹುಡುಕುದ್ರೊಳಗ ಜೀವನ ಮುಗಿತಲ್ಲ ಮುಗಿತಲ್ಲ. ಎಂತದ ಬಂತ ನೋಡೋ ತಮ್ಮ ಕಲಿಗಾಲ, ಎಲ್ಲರ ಕೈಯಾಗ ನೋಡೋ ಎನ್ನ 5G mobile. ಇದು ಗಂಡ ಮಕ್ಕಳ ಮ್ಯಾಟರ್. ಇನ್ನು ಹೆಣ್ಣು ಮಕ್ಕಳ ನೋಡು, ಮೊದಲು ನಮ್ಮ ಭಾರತ ನಾರಿಯರ ಮೈ ತುಂಬ ಸೀರಿ ಕುಬ್ಸ ತೊಟ್ಕೊಂಡು ಹಣಿ ತುಂಬ ವಿಭೂತಿ ಕುಂಕುಮ ಹಚ್ಕೊಂಡು ಬರಾಕತ್ರ ಓಣ್ಯಾಗ ಗಂಡ ಮಕ್ಕಳು ಕೈ ಮುಗಿತಿದ್ರಂತ. ಹಳ್ಳಿ ಒಳಗ ಐತಿ ಕೆಲವೊಂದ್ ಕಡೆ, ಆದ್ರೆ ಸಿಟಿ ಒಳಗೆ ಕೆಟ್ಟೈತಿ. ಹೆಂಗ? ನಮ್ಮಂತವ ಜೀನ್ಸ್ ಪ್ಯಾಂಟ್, ನಮ್ಮಂತ ಟಿ ಶರ್ಟ್ ಇಷ್ಟ ಹಾಕೊಂಡ್ರ ಅವ್ರನ್ನ ಗೊತ್ತಾ ಹಿಡಿಬಹುದು. ಆದ್ರ ನಮ್ಮಂಗ ಕಟಿಂಗ್ ಮಾಡ್ಸಿರ್ತಾರ, ಹಿಂದ್ ಮಾರ್ಯಾಗ ನೋಡಿದ್ರೆ ಗೊತ್ತಾಗಂಗಿಲ್ಲ, ಮುಂದೆ ನೋಡಿ ಗೊತ್ತಾ ಹಿಡಿದು ಏನ್ ನೋಡ್ತೀರಿ?
ನೋಡಾರ ಬಿಡ್ ನೀವು. ಏನಂದ್ರ ಮೂಗನ್ಯಾಗ ಒಂದ್ ರಿಂಗ್ ಇಲ್ಲ ಒಂದು ಕಿವ್ಯಾಗರಾಗ್ಲಿ ಹಣಿಗೆ ಸ್ಟಿಕ್ಕರ್ ಹಚ್ಕೊಂಡಿರ್ತಾರ, ಅದನ್ನ ನೋಡೇ ಗೊತ್ತಾ ಹಿಡಿದ. ಅದಕ್ಕ ಮೊದಲಿನ ಹೆಣ್ಣು ಮಕ್ಕಳ ಸೆರಗ ಇತ್ತ ತಲಿ ಮ್ಯಾಲ, ಈಗಿನವರ ಸೀರಿ ಸೆರಗ ಹಿಂದಿಂದ ಬಾಲ, ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಎತ್ತರ ಚಪ್ಪಲ್ಲ, ನಮ್ಮಗ ಕಟಿಂಗ್ ಬೆನ್ನಿನ ಮ್ಯಾಲ ಜೋಗಿ ಸಿಂಬಾಲ. ಹಳ್ಳಿ ಸಂಸ್ಕೃತಿ ಹಳ್ಳ್ಯಾಗಷ್ಟ ಉಳಿತಲ್ಲ, ಹಳ್ಳಿ ಸಂಸ್ಕೃತಿ ಹಳ್ಳ್ಯಾಗಷ್ಟ ಉಳಿತಲ್ಲ. ಕಣಕುರ ಹೆಸರ ಧಾರವಾಡ ತಾಲೂಕ ಜಿಲ್ಲಾ ನನ್ನ ಜಿಲ್ಲಾ.
ಶಬಾಷ್.
ಎಂತದ ಬಂತ ನೋಡೋ ತಮ್ಮ ಕಲಿಗಾಲ, ಎಲ್ಲರ ಕೈಯಾಗ ನೋಡೋ ತಮ್ಮ 5G mobile. ಧನ್ಯವಾದಗಳು.
ಸೂಪರ್ ಸೂಪರ್, ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ. Thank you sir. ಒಳ್ಳೆ ಒಳ್ಳೆಯ ಟ್ಯಾಲೆಂಟ್, ಒಳ್ಳೊಳ್ಳೆಯ ಸಾಹಿತ್ಯ ನಿಮ್ಮಲ್ಲಿ ಐತಿ. ನಿಜವಾಗ್ಲೂ ನಿಮ್ಮಂಥವ್ರ ಪ್ರತಿಭೆ ಪರಿಚಯ ಆಗಿದ್ದ ನಮ್ಮ ಸೌಭಾಗ್ಯ ಅಂತ ಅನ್ಕೊಳ್ತೀನಿ. ಸಿದ್ದು ಸರ್, thank you. ಒಳ್ಳೆಯ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಕ್ಕೆ.
ಸರ್, ನಾನು ನಿಮ್ಮ.